ಕೇಂದ್ರ ರೈಲ್ವೆ ಸಚಿವರೊಂದಿಗೆ ಸಂಸದ ಜಗದೀಶ್ ಶೆಟ್ಟರ್ ಮಾತುಕತೆ. ಬೆಳಗಾವಿಗೆ ಸಂಬಂಧಿಸಿದ ರೈಲು ಸೇವೆಗಳ ಬಗ್ಗೆ ಚರ್ಚೆ. ಕೇಂದ್ರ ರೈಲ್ವೆ ಸಚಿವರೊಂದಿಗೆ ಸಂಸದ ಜಗದೀಶ್ ಶೆಟ್ಟರ್ ಮಾತುಕತೆ. ವಂದೇ ಭಾರತ ವಿಸ್ತರಣೆಗೆ ಮನವಿ. ಬೆಳಗಾವಿಯ ಸಂಸದ ಜಗದೀಶ್ ಶೆಟ್ಟರ್ ಕೇಂದ್ರ ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವ ಪ್ರಹ್ಲಾದ್ ಜೋಶಿ ಅವರ ಉಪಸ್ಥಿತಿಯಲ್ಲಿ ನೈಋತ್ಯ ವಲಯದ ರೈಲ್ವೆ ಪ್ರಧಾನ ವ್ಯವಸ್ಥಾಪಕ ಅರವಿಂದ್ ಶ್ರೀನಿವಾಸ್ ಅವರನ್ನ ಭೇಟಿ ಮಾಡಿ ಬೆಳಗಾವಿಗೆ ಸಂಬಂಧಿಸಿದ ರೈಲು ಸೇವೆ ಒದಗಿಸುವ ಬಗ್ಗೆ ಸುದೀರ್ಘ ಚರ್ಚೆ ನಡೆಸಿದರು. ಬೆಂಗಳೂರು ಧಾರವಾಡ ವಂದೇ ಭಾರತ ಎಕ್ಸ್ಪ್ರೆಸ್ ಪ್ರಸ್ತಾಪಿತ ರೈಲು ಸಂಚಾರವನ್ನು ಬೆಳಗಾವಿವರೆಗೆ ವಿಸ್ತರಿಸುವುದು ಬಹಳ ಅವಶ್ಯವಿದ್ದು ಮತ್ತು ಬೆಳಗಾವಿ ಜಿಲ್ಲೆ ಸಾರ್ವಜನಿಕರ ಬೇಡಿಕೆಯೂ ಆಗಿದೆ. ಆ ಪ್ರಯುಕ್ತ ಈ ವಿಷಯ ಗಂಭೀರವಾಗಿ ಅವಲೋಕಿಸಿ ಕ್ರಮ ಜರುಗಿಸಲು ರೈಲ್ವೆ ಮಹಾಪ್ರಬಂಧಕರಿಗೆ ತಿಳಿಸಲಾಯಿತು. ಬೆಳಗಾವಿ ಮಿರಜ್ ನಡುವೆ ದಿನನಿತ್ಯ ಸಂಚರಿಸುವ ರೈಲು ಸೇವೆಯನ್ನ ಪ್ರತಿ ಮಾಹೆ ಮುಂದುವರಿಸುತ್ತಾ ಬಂದಿದ್ದು, ಇದರ ಸೇವೆ ಕಾಯಂ ಮಾಡುವಂತೆ ಮತ್ತು ಇದನ್ನ ರೈಲನ್ನಾಗಿ ಪರಿವರ್ತಿಸುವಂತೆ ಚರ್ಚೆ ನಡೆಸಲಾಯಿತು. ಲೋಕಾಪುರ, ರಾಮದುರ್ಗ, ಸವದತ್ತಿ, ಧಾರವಾಡ ನೂತನ ರೈಲು ಮಾರ್ಗ ನಿರ್ಮಾಣ ಅವಶ್ಯಕತೆ ಇದ್ದು, ಈ ಕುರಿತು ಮುಂಚಿತ ಸಮೀಕ್ಷೆ ನಡೆಸಿರುವುದು ಅವಶ್ಯಕ. ಈ ನಿಟ್ಟಿನಲ್ಲಿ ಕೂಡಲೇ ಮುಂದಿನ ಅಗತ್ಯ ಕ್ರಮ ಜರುಗಿಸಲು ಸೂಚಿಸಿ ರೈಲ್ವೆ ಪ್ರಧಾನ ವ್ಯವಸ್ಥಾಪಕರಿಗೆ ಮನವಿಯನ್ನ ಸಲ್ಲಿಸಿದರು. ಬೆಳಗಾವಿ ಸಂಸದ ಜಗದೀಶ್ ಶೆಟ್ಟರ್ ಅವರು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಉಪಸ್ಥಿತಿಯಲ್ಲಿ ನೈಋತ್ಯ ವಲಯದ ರೈಲ್ವೆ ಪ್ರಧಾನ ವ್ಯವಸ್ಥಾಪಕ ಅರವಿಂದ್ ಶ್ರೀನಿವಾಸ್ ಅವರನ್ನ ಭೇಟಿ ಮಾಡಿ ಬೆಳಗಾವಿಗೆ ಸಂಬಂಧಿಸಿದ ರೈಲು ಸೇವೆ ಒದಗಿಸುವ ಬಗ್ಗೆ ಸುದೀರ್ಘ ಚರ್ಚೆಯನ್ನ ನಡೆಸಿದರು. ಎಲ್ಲ ಬೇಡಿಕೆಗಳನ್ನು ಅವಲೋಕಿಸಿ ರೈಲ್ವೆ ಪ್ರಧಾನ ವ್ಯವಸ್ಥಾಪಕರು ಈ ಕುರಿತು ಶೀಘ್ರ ಅನುಕೂಲಕರ ಕ್ರಮ ಕೈಗೊಳ್ಳಲಾಗುವುದು ಎಂದು ಪ್ರಸ್ತಾಪಿಸಿದರು. ಸಂಸದ ಜಗದೀಶ್ ಶೆಟ್ಟರ್ ತಿಳಿಸಿದರು. ಬೆಳಗಾವಿ ದಕ್ಷಿಣ ಶಾಸಕ ಅಭಯ್ ಪಾಟೀಲ್ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಸಮಿತಿ ರಾಜ್ಯಾಧ್ಯಕ್ಷ ಕುತುಬುದ್ದೀನ್ ಖಾಜಿ ಹೇಳಿದ್ದೇನು?
ಅತಿ ಲಾಭದಾಯಕ ರೈಲ್ವೆ ಮಾರ್ಗ. ಈ ಮಾರ್ಗ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚಿನ ಜನರಿಗೆ ಅನುಕೂಲ ಆಗುವಂಥ ಮಾರ್ಗ. ಮಾನ್ಯರೇ, ಈ ಮಾರ್ಗ ಇಂಜಿನಿಯರಿಂಗ್ ಸರ್ವೆ ಒಳಗೂ ಯಾವುದೇ ರೀತಿಯ ದೊಡ್ಡ ಪ್ರಮಾಣದೊಳಗೆ ಸಮುದ್ರ ಆಗಲಿ, ದೊಡ್ಡ ಹೊಳಿಗಳಾಗಲಿ, ಸೇತುವೆಗಳ ನಿರ್ಮಾಣ ಆಗಲಿ, ಯಾವುದೇ ಮಾರ್ಗ ನಿರ್ಮಾಣಕ್ಕೆ ಅಡೆತಡೆ ಕೂಡ ಇರುವುದಿಲ್ಲ. ಆ ನಿಟ್ಟಿನೊಳಗೆ ಮಾನ್ಯ ಕೇಂದ್ರ ಸರ್ಕಾರ ಈ ಯೋಜನೆ ವಿಶೇಷ ಯೋಜನೆ ಅಂತ ಪರಿಗಣಿಸಬೇಕು. ಇಲ್ಲೇ ಯಲ್ಲಮ್ಮನ ಭಕ್ತರು ಸೇರಿದಂತೆ ಈ ಭಾಗದಲ್ಲಿ ಬರುವಂಥ ಐತಿಹಾಸಿಕ ದೇವಸ್ಥಾನಗಳ ಭಕ್ತರ ಜನಸಂಖ್ಯೆ ಪ್ರತಿ ವರ್ಷ ಕನಿಷ್ಠ 2.5 ಕೋಟಿ ಜನಸಂಖ್ಯೆ ಈ ಮಾರ್ಗದಲ್ಲಿ ಓಡಾಟ ನಡೀತಾ ಇದೆ. ಅದರಂತೆ ಈ ಭಾಗದೊಳಗೆ 12 ಶುಗರ್ ಫ್ಯಾಕ್ಟ್ರಿಗಳು, 6, 8 ಸಿಮೆಂಟ್ ಫ್ಯಾಕ್ಟ್ರಿಗಳು ಮತ್ತು 12 ಶುಗರ್ ಫ್ಯಾಕ್ಟ್ರಿಗಳ ಇಲ್ಲೇ ಈ ಭಾಗದಲ್ಲಿ ಈ ಮಾರ್ಗದಲ್ಲಿ ಒಳಪಡ್ತಾವೆ.
ಅದರಂತೆ ಈ ಯೋಜನೆಗೆ ಎಷ್ಟು ಆದಾಯ ಬೇಕು ಅದಕ್ಕಿಂತ 4 ಪಟ್ಟ ಹೆಚ್ಚಿನ ಆದಾಯ ಈ ಮಾರ್ಗದಿಂದ ರೈಲ್ವೆ ಇಲಾಖೆಗೆ ಬರುತ್ತೆ. ಆಮೇಲೆ ಜನರಿಗೆ ಅಂಕಾರ ಭಾಳ ಅನುಕೂಲ ಆಗುತ್ತೆ. ಅದರಂತೆ ಈ ಧಾರವಾಡದೊಳಗೆ ಹೈಕೋರ್ಟ್ ಪೀಠದ ಇಲ್ಲೇ ಉತ್ತರ ಕರ್ನಾಟಕದ ಜನ ಧಾರವಾಡಕ್ಕೆ ಹೋಗಬೇಕಂದ್ರೆ ನಾವು ಗದಗ ಹುಬ್ಬಳ್ಳಿ ಮಾರ್ಗವಾಗಿ 200 ಕಿಲೋಮೀಟರ್ ಕ್ರಮಿಸಿ ಹೋಗಬೇಕಾಗತ್ತೆ. ಲೋಕಾಪುರ ಆಗೋದ್ರಿಂದ ಬರೀ 95 ಕಿಲೋಮೀಟರ್ದೊಳಗೆ ನಾವು ನೇರವಾಗಿ ಧಾರವಾಡಕ್ಕೆ ತಲುಪುವಂಗಾಗತ್ತೆ. ಉತ್ತರ ಕರ್ನಾಟಕದ ಭಾಗದ ವಿದ್ಯಾರ್ಥಿಗಳಿಗೆ ಮತ್ತು ವಾಣಿಜ್ಯ ನಗರಿ ಹುಬ್ಬಳ್ಳಿಗೆ ವ್ಯಾಪಾರಸ್ಥರಿಗೆ ಎಲ್ಲರಿಗೆ ಬರೀ 2 ತಾಸೊಳಗೆ ಈ ಉತ್ತರ ಕರ್ನಾಟಕದ ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಯ ಜನರಿಗೆ ಹೋಗುವಂಥ ವ್ಯವಸ್ಥೆ ಆಗತ್ತೆ. ಸರ್ಕಾರಕ್ಕೆ ಭಾಳಷ್ಟು ಇದರಿಂದ ಲಾಭದ. ಆ ನಿಟ್ಟಿನೊಳಗೆ ಮಾನ್ಯ ಸಚಿವರು, ಮಾನ್ಯ ಜಗದೀಶ್ ಶೆಟ್ಟರು ಇಬ್ಬರು ಸೇರಿ ಕೇಂದ್ರ ರೈಲ್ವೆ ಇಲಾಖೆಯ ನೈಋತ್ಯ ರೈಲ್ವೆ ಇಲಾಖೆಯ ಜನರಲ್ ಮ್ಯಾನೇಜರ್ಗೆ ಮನವರಿಕೆ ಮಾಡಿದ್ದಕ್ಕಾಗಿ ನಾವು ಧನ್ಯವಾದಗಳು ಹೇಳ್ತೀನಿ. ಆದರೆ ಬರೇ ಒತ್ತಡ ತಂದ್ರೆ ಸಾಲದು. ಈ ಬರುವಂಥ ಮುಂಗಡ ಪತ್ರದಲ್ಲಿ, ಅಂದರೆ ಕೇಂದ್ರ ಮುಂಗಡ ಪತ್ರ 2024-25 ಮುಂಗಡ ಪತ್ರದಲ್ಲಿ ಈ ಯೋಜನೆ ವಿಶೇಷ ಯೋಜನೆ ಅಂತ ಪರಿಗಣಿಸಬೇಕು. ಎಲ್ಲಮ್ಮನ ಭಕ್ತರಿಗೆ ಅನುಕೂಲ ಆಗುವಂತೆ ಮಾಡಬೇಕು. ಸಿರಸಂಗಿ ಕಾಳಮ್ಮ ಮತ್ತು ಗೊಡಚಿ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಬರುವಂಥ ಭಕ್ತಾದಿಗಳಿಗೆ ಮತ್ತು ರೈಲ್ವೆಗೆ ಕನಿಷ್ಠ ಅಗತ್ಯಕ್ಕಿಂತ 4 ಪಟ್ಟು ಹೆಚ್ಚು ಲಾಭ ಇರೋದರಿಂದ ವಿಶೇಷ ರೈಲು ಮಾರ್ಗ ಅಂಥೇಳಿ ಪರಿಗಣಿಸಿ ಈ ಮಾರ್ಗ ಇದೇ ಬಜೆಟ್ ಒಳಗೆ ಅನುಮೋದನೆ ಮಾಡಿ ಈ ಯೋಜನೆಗೆ ಕಾಮಗಾರಿಗೆ ಚಾಲನೆ ಕೊಡಬೇಕಂಥೇಳಿ ನಾವು ವಿ ಸೋಮಣ್ಣ ರೈಲ್ವೆ ಮಂತ್ರಿ ವಿ ಸೋಮಣ್ಣ ಅವ್ರಿಗೆ ಮತ್ತು ನಮ್ಮ ಬಾಗಲಕೋಟೆ MP ಗಳಾದ PC ಗದ್ದಿಗೌಡರಿಗೆ, ಜಗದೀಶ್ ಶೆಟ್ಟರ್ ಅವ್ರಿಗೆ ಮತ್ತು ಪ್ರಿಯಾಂಕಾ ಜಾರಕಿಹೊಳಿ ಅವ್ರಿಗೆ ಮತ್ತು ನಮ್ಮ ಸಂಬಂಧಪಟ್ಟ ಉತ್ತರ ಕರ್ನಾಟಕ ಜಿಗಜಿಣಗಿ ಅವ್ರಿಗೆ ಎಲ್ಲರಿಗೂ ನಾವು ಒತ್ತಾಯ ಮಾಡ್ತೀನಿ. ಎಲ್ಲರೂ ಸೇರಿ ಮಾನ್ಯ ರೈಲ್ವೆ ಸಚಿವರು ವಿ ಸೋಮಣ್ಣ ಅವರು ಸೇರಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತಂದು ಈ ಯೋಜನೆ ಇದೇ ಮುಂಗಡ ಪತ್ರದಲ್ಲಿ ಅನುಷ್ಠಾನಗೊಳಿಸಬೇಕಂಥೇಳಿ ನಾನು ಒತ್ತಾಯ ಮಾಡುತ್ತೇನೆ. ಮತ್ತು ಈಗಾಗಲೇ ಸಾಕಷ್ಟು ಹೋರಾಟಗಳು ಈ ಭಾಗದೊಳಗೆ ಈ ಯೋಜನೆ ಕಾರ್ಯರೂಪಕ್ಕೆ ಬರಬೇಕಂಥೇಳಿ ಈಗಾಗಲೇ ಹೋರಾಟ ನಡೆದಾವು. ಮತ್ತು ಈ ಹೋರಾಟದಿಂದ ಎಲ್ಲ ಜನ ಜಾಗೃತಿನೂ ಆಗ್ಯದ ಮತ್ತು ಜನಪ್ರತಿನಿಧಿಗಳಿಗೆ ಈ ಯೋಜನೆ ಬಗ್ಗೆ ಎಲ್ಲ ರೀತಿಯ ತಿಳುವಳಿಕೆಯನ್ನು ಕೊಡಲಾಗಿದೆ. ಮತ್ತು ಅದರಂತೆ ನೀವು ಈ ಬಜೆಟ್ ಒಳಗೆ ಅನುಷ್ಠಾನಗೊಳಿಸಿದರೆ ಭಾಳ ಸಂತೋಷ. ಇಲ್ಲದಿದ್ದಲ್ಲಿ ಈ ಬಜೆಟ್ ಒಳಗೆ ಈ ಯೋಜನೆ ಅನುಮೋದನಗೊಳ್ಳಿಲ್ಲ ಅಂದರೆ ನಾವು ಮುಂಬರುವ ದಿನಗಳಲ್ಲಿ ಉಗ್ರ ಸ್ವರೂಪದ ಹೋರಾಟ ಮಾಡಬೇಕಾಗತ್ತಂಥೇಳಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತೀವಿ. ಮಾನ್ಯ ಸಿದ್ದರಾಮಯ್ಯನವರು ಈ ಯೋಜನೆಗೆ ಭೂಮಿ ನಾವು ಕೊಡ್ತೀವಿ ಅಂಥೇಳಿ ಕೇಂದ್ರಕ್ಕೆ ಪತ್ರ ಬರಿಬೇಕು ಮತ್ತು ಕೇಂದ್ರ ಸರ್ಕಾರ ಈ ಯೋಜನೆ ಅನುಷ್ಠಾನಗೊಳಿಸಬೇಕು. ಮತ್ತು ಸ್ಥಳೀಯ ಶಾಸಕರಾದ ಅಶೋಕ್ ಪಟ್ಟಣವರು, ವಿಶ್ವಾಸ್ ವೈದ್ಯ ಅವರು ಮತ್ತು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರುಗಳಾದ ಸತೀಶಣ್ಣ ಜಾರಕಿಹೊಳಿ ಅವರು ಈ ಯೋಜನೆಗೆ ವಿಶೇಷ ಕಾಳಜಿಯನ್ನು ಮುತ್ಸದ್ದಿನ ವಹಿಸಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತಂದು ಈ ಯೋಜನೆ ಕಾರ್ಯರೂಪಕ್ಕೆ ತರ್ತಾರ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸುತ್ತಾ, ಮುಂಬರುವ ದಿನಗಳಲ್ಲಿ ಭಾರಿ ಪ್ರಮಾಣದ ಹೋರಾಟಕ್ಕೆ ಅನುವು ಮಾಡಿಕೊಡ್ಬೇಡ್ರಿ, ಈ ಯೋಜನೆ ಅನುಷ್ಠಾನಗೊಳಿಸ್ರಿ, ಕಾರ್ಯರೂಪಕ್ಕೆ ತರ್ರಿ, ಕಾಮಗಾರಿ ಪ್ರಾರಂಭ ಮಾಡ್ರಿ ಅಂಥೇಳಿ ಇನ್ನೊಮ್ಮೆ ಅವರಿಗೆ ಒತ್ತಾಯವನ್ನು ಮಾಡ್ತೀನಿ. ನಾ ಕುತುಬುದ್ದೀನ್ ಕಾಜಿ, ನಮಸ್ಕಾರ. ನಿನ್ನೆ ದಿನ ಮಾನ್ಯ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಮತ್ತು ಸಂಸದರಾದ ಜಗದೀಶ್ ಶೆಟ್ಟರ್ ಅವರು ಮಾನ್ಯ ನೈಋತ್ಯ ರೈಲ್ವೆ ಮಹಾವ್ಯವಸ್ಥಾಪಕರಿಗೆ ಯಲ್ಲಮ್ಮನ ದೇವಸ್ಥಾನಕ್ಕೆ ರೈಲು ಸೌಲಭ್ಯದ ಬಗ್ಗೆ, ಅಂದರೆ ಲೋಕಾಪುರ್, ರಾಮದುರ್ಗ್, ಸೌದತ್ತಿ ಯಲ್ಲಮ್ಮ, ಧಾರವಾಡಕ್ಕೆ ತಲುಪುವ ರೈಲು ಮಾರ್ಗದ ಬಗ್ಗೆ ಪ್ರಸ್ತಾವನೆ ಮಾಡಿ ಆ ರೈಲು ಮಾರ್ಗ ಅನುಷ್ಠಾನಕ್ಕೆ ಬರಬೇಕು ಅಂತ ರೈಲ್ವೆ ಜನರಲ್ ಮ್ಯಾನೇಜರ್ಗೆ ನಿರ್ದೇಶನವನ್ನು ನೀಡಿದ್ದಕ್ಕಾಗಿ ಕರ್ನಾಟಕ ಯಲ್ಲಮ್ಮನ ಭಕ್ತರು, ಸಿರಸಂಗಿ ಕಾಳಮ್ಮನ ಭಕ್ತರ ಪರವಾಗಿ ಮತ್ತು ಶ್ರೀರಾಮನ ಭಕ್ತರ ಶಬರಿ ಕೊಳ್ಳದ ಮತ್ತು ರಾಮದೂರ ಭಾಗದಲ್ಲಿ ಶಿವನ ಮೂರ್ತಿಯ ಭಕ್ತರ ಪರವಾಗಿ ಅವರೆಲ್ಲ ನಾನು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ.